ನಾವು ಶಾಲೆಗೆ ಹೋಗುವಾಗ ಇದನ್ನು ಸ್ಲೇಟ್ ಒರೆಸ್ಲಿಕ್ಕೆ ಕೊಂಡು ಹೋಗ್ತಾ ಇದ್ವಿ, ನೀರು ಕಡ್ಡಿ ಅಂತ. ಇಬ್ಬರು ಸೇರಿ ಏನೋ ಬೇಟೆ ಮಾಡ್ತಿದ್ದಾರೆ. ನಮ್ಮನೆ ಬೆಕ್ಕುಗಳಿಗೆ ಎಂತ ಆಗಿದೆ ಗೊತ್ತಿಲ್ಲ, ಎಲ್ಲರೂ ಸಹ ಹುಲ್ಲು ತಿಂತಿದ್ದಾರಪ್ಪ. ಬೆಳಿಗ್ಗೆ ನಂದಿ ತಿಂತಿದ್ದ, ಕಚ್ಚುದಾಯ್ತಾ, ಅದು ಸಹ ಇವರಿಗೆ ಫಸ್ಟ್ ಅಲ್ಲ, ಗೊತ್ತಿಲ್ಲ ಮತ್ತೆ ಗೊತ್ತು. ನೋಡಿ ಅಮ್ಮ ಸಹ ಓಡಿ ಬಂದ್ಲು, ಇಲ್ಲಾಂದ್ರೆ ಯಾವಾಗಲೂ ಬೈತಾಳೆ ಅಮ್ಮ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Almost ಇವಾಗ ಎಲ್ಲ ಕೂಡ ಗಣಿಯವರೇ ವಿಡಿಯೋ ಹಾಕಿ ಬರ್ತಾರೆ. ಹಾಗಾಗಿ ನಾನು ಅವ್ರ ಕಮೆಂಟ್ಸಿಗೆಲ್ಲ ರಿಪ್ಲೈ ಮಾಡಲಿಕ್ಕೆ ಹೋಗಿಲ್ಲ. ಎಂತಂತೇಳಿದರೆ ಈಗ ನನ್ನ ನಮಗೆ ಹೇಗೆ ನೆಟ್ವರ್ಕ್ ನನ್ನ ಫೋನಿಗೆ ಸೆಟ್ ಆಗಿದೆ ಅಂದರೆ, ಹೋಗೋದು ಯೂಟ್ಯೂಬಿದು ವೀಡಿಯೋ ಅಪ್ಲೋಡ್ ಆಗೋದು, ಅದು ಅಪ್ಲೋಡ್ ಆಗೋ ತನಕ ಅದನ್ನೇ ಆನಲ್ಲಿಟ್ಟು ಕೂತಿರಬೇಕು. ಅದು ಟ್ವೆಂಟಿ ಮಿನಿಟ್ಸ್ಗಿಂತ ಜಾಸ್ತಿ ತೋರಿಸಿದರೆ ಒಂದು ಗಂಟೆ ಎರಡು ಗಂಟೆ ಕೂತ್ಕೊಳ್ಬೇಕಾಗ್ತದೆ ಅಂತ ಅರ್ಥ. ಒಂದು ವೇಳೆ ಟೂ ತ್ರೀ ಮಿನಿಟ್ಸ್ ಅಂತ ತೋರಿಸಿದರೆ ಬೇಗ ಹೋಯಿತು ಹೋಗ್ತದೆ ಅಂತ. ಈಗ ಇವರು ಹಾಗೆ ಮಾಡ್ತಾರೆ, ಫೋನ್ ತಗೊಂಡು ಹೋಗ್ತಾರೆ, ವ್ಲಾಗ್ ಅಪ್ಲೋಡಿಗೆ ಇಡ್ತಾರೆ, ಅದನ್ನೇ ಅಂದರೆ ಆಫ್ ಆಗದಾಗೆ ನೋಡ್ಕೊಳ್ಳೋದು. ಅಪ್ಲೋಡ್ ಆದಾಗೆ ತಮ್ನೇಲ್ ಪಬ್ಲಿಕ್ ಅದು ಮಾಡಿ, ಮತ್ತು ಏನಾದರೂ ನನಗೆ ಏನಾದರೂ ಯಾರಿಗಾದರೂ ರಿಪ್ಲೈ ಕಳಿಸ್ಲಿಕ್ಕಿದ್ರೆ ನಾನು ಮುಂಚೆ ಕಳಿಸಿರ್ತೇನೆ, ಅದು ಹೋಗಿದೆ ಅಂತ ನೋಡಿ ಫ್ಯಾಮಿಲಿ ಗ್ರೂಪಲ್ಲಿ ಒಂದು ಶೇರ್ ಮಾಡಿ ಮತ್ತೆ ಬರ್ತಾರೆ. ಹಾಗಾಗಿ ಕಮೆಂಟ್ಸಿಗೆ ರಿಪ್ಲೈ ಮಾಡಲಿಕ್ಕಾಗೋದಿಲ್ಲ, ನಾನು ಹೋಗ್ತಾ ಇಲ್ಲ ಅಲ್ಲ ಆ ರೀಸನಿಗೆ. ಮತ್ತು ಕಮೆಂಟ್ಸ್ ಯಾವಾಗಾದ್ರೂ ನಾನು ನೆಟ್ವರ್ಕಿಗೆ ಹೋದರೆ ಓದ್ತೇನೆ, ಲೈಕ್ ಕೊಟ್ಟಿದ್ದೇನೆ ಅಂದರೆ ನಾನು ಓದಿದ್ದೇನೆ, ನನಗೆ ತುಂಬ ಇಷ್ಟ ಆಗಿದೆ ಅಂತ ಅರ್ಥ. ತುಂಬ ಇಂಪಾರ್ಟೆಂಟ್ ಇದ್ದರೆ ನಾನು ರಿಪ್ಲೈ ಹಾಕ್ತೇನೆ. ಅದು ಯಾವಾಗ ನಾನು ನೆಟ್ವರ್ಕಿಗೆ ಹೋಗ್ತೇನೆ ಅಂತ ಗೊತ್ತಿಲ್ಲ ನನಗೆ. ಒಮ್ಮೆ ನಮ್ಮ ಮನೆದು ನೆಟ್ವರ್ಕ್ ಸರಿಯಾದರೆ ಸಾಕು ಅಂತ ಇದ್ದೇನೆ. ನಾನು ಬರಲಿಕ್ಕೆ ಹೇಳ್ತಾ ಇದ್ದೇನೆ ಅವರಿಗೆ, ಬರ್ತೇನೆ ಬರ್ತೇನೆ ಅಂತ ಹೇಳ್ತಾರೆ, ಅಂತ ಸುದ್ದಿಲ್ಲ, ನೋಡುವ. ಅಪ್ಪನಿಗೆ ಹುಷಾರಿಲ್ಲ, ಅವ್ರು ಮಲಗುದು ಅಂತ ಹೇಳಿದರು ಆಗ ತಿಂಡಿ ತಿನ್ನುವಾಗ. ಗಣಿ ನಾನು ಅಪ್ಪ ಒಟ್ಟಿಗೆ ಕೂತು ತಿಂಡಿ ತಿಂದದ್ದು, ಅವಾಗ ಹೇಳಿದರು ನಾನಿವತ್ತು ಚಾಪೆ ಬಿಡಿಸಿ ಮಲಗೋದು ಅಂತ. ನಾನು ಹಾಂ ಹೌದಾ ಆಯಿತು ಅಂತ ಹೇಳಿ ಎಣಿಸಿದ್ದೆ. ಈಗ ನಾನು ತೋಟದಿಂದ ಬರುವಷ್ಟರಲ್ಲಿ ಇವರು ಇಲ್ಲಿ ಬಂದಿದ್ದಾರೆ ಕ್ಲೀನ್ ಮಾಡಲಿಕ್ಕೆ. ಕೂರುವುದಿಲ್ಲ, ಒಂದು ಗಳಿಗೆ ಕೂರುವುದಿಲ್ಲ, ಜ್ವರ ಅಂತೆ. ಮತ್ತು ಮುಂಚೆ ಅಲ್ಲಿಂದ ದಾರಿ ಇದ್ದದ್ದು ನಮಗೆ ಶಾಲೆಗೆ ಹೋಗುವಾಗ, ಚಿಕ್ಕ ಇರುವಾಗ. ಟ್ರಂಚ್ ತೆಗೆದಾಗ ಅದು ರಸ್ತೆ ಹೋಯಿತು. ಆಮೇಲೆ ಅಲ್ಲಿ ಹುಲ್ಲು ಗಿಡ ಎಲ್ಲ ಬೆಳೀಲಿಕ್ಕೆ ಸ್ಟಾರ್ಟ್ ಆದಮೇಲೆ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ಅಪ್ಪ ಹೇಳಿ ನಾನು ದಾರಿ ಓಪನ್ ಮಾಡಿದ್ದೇನೆ.
ಹಕ್ಕಿಗಳದ್ದು ಚಿಲಿಪಿಲಿ ಕಲರವ ಎಷ್ಟು ಕೇಳ್ತುಂಟಲ್ಲ. ಮಳೆ ಇದ್ದರೆ ಸುದ್ದಿರುವುದಿಲ್ಲ. ಇವತ್ತು ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಬಿಸಿಲುಂಟು, ಹಾಗಂತ ಹೇಳಿ ಒಳ್ಳೆ ಬಿಸಿಲಿಲ್ಲ. ಹಕ್ಕಿಗಳೆಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದಾರೆ ಇವತ್ತು. ಮಳೆ ಇಲ್ಲಲ್ಲ, ಅದರ ಖುಷಿಗ ಅಂತ ಕೇಳ್ತುಂಟಾ ನಿಮಗೆಲ್ಲರಿಗೂ ಕೂಡ. ಬೆಳಿಗ್ಗೆ ಗನ್ನಿ ಬೊಂಡ ಕೊಯ್ದಿದ್ರು, ಇದರಲ್ಲಿ ಎಂತ ಇರಲಿಲ್ಲ, ಇದು ನನಗೆ ಅಂತ ಕೊಯ್ದಿಟ್ಟು ಹೋಗಿದ್ರು. ಇದರಲ್ಲಿ ಬೆಳೆದಿದೆ. ಎಂಥ ಡಿಫ್ರೆನ್ಸ್ ಅಂತ ಹೇಳಿದರೆ, ಇದರಲ್ಲಿ ನೀರು ಜಾಸ್ತಿ ಇರ್ತದೆ, ಆದರೆ ಸಿಹಿ ಇರುವುದಿಲ್ಲ. ಇದರಲ್ಲಿ ನೀರು ಕಡಿಮೆ ಇರ್ತದೆ, ಸಿಹಿ ಇರ್ತದೆ. ಆದರೆ ಇದರದ್ದು ಇದು ತಿನ್ನಲಿಕ್ಕೆ ಆಗೋದಿಲ್ಲ, ತುರಿ ಅಷ್ಟು ಗಟ್ಟಿಯಾಗಿರ್ತದೆ. ಇದು ಮಾತ್ರ ಟಿಂಕಿ ಕೂರನವರಿಗೆ, ಅವರಿಬ್ಬರು ಕಾಯ್ತಿದ್ದಾರೆ ನೋಡಿ ಅಂತೆ.
ಸೋಡ್ಡ ಮಾಡಿ ಎರ್ತು ಸೋಡ್ದವ್ರ ತಾಂಕುಳಿ.
ಭಾರಿ ಖುಷಿ, ಬೊಂಡ ಕೊಯ್ಯುವಾಗ ಗೊತ್ತಾಗ್ತದೆ. ಬೆಳಗಿಂದಲೇ ನಲಿದಿದ್ದಾನೆ ಟಿಂಕಿ. ಅರಿಶಿನದ್ದು ಗಿಡ ನೋಡಿ ಹೀಗೆ ಸಾಲಲ್ಲಿ ನೆಟ್ಟದ್ದುಂಟು. ನಾನೇ ನೆಟ್ಟದ್ದಾಯ್ತಾ ಈ ಸಲ. ಮತ್ತು ಈ ಸಲ ಅಗೆತ ಕೂಡ ನಾನೇ ಮಾಡಿದ್ದು. ಫಸ್ಟ್ ಇದು ಒಂದು ಲೈನಿದು ಗೊಬ್ಬರ ನಾನಿಟ್ಟದ್ದು. ಹಾಗಾಗಿ ಈ ವರ್ಷದ ಸೆವೆಂಟಿ ಪರ್ಸೆಂಟ್ ಕ್ರೆಡಿಟ್ ನನಗೆ ಅರಿಶಿನದ್ದು. ಮಣ್ಣು ಮತ್ತು ಮಣ್ಣು ಹಾಕಿದ್ದಪ್ಪ, ಗೊಬ್ಬರ ಕೆಲಸಕ್ಕೆ ಬಂದಿದ್ರಲ್ಲ ಅವರಿಟ್ಟದ್ದು. ಇನ್ನು ನಾಗರ ಪಂಚಮಿಗೆ ಇದು ಇದರದ್ದೊಂದು ಎಲೆಯಲ್ಲಿ ಹಿಟ್ಟು ಮಾಡ್ತಾರಲ್ಲ, ಅರಿಶಿನ ಹಿಟ್ಟು. ಕೂರಿಶ ಗಿಡ ನೋಡಿ, ಇದರಲ್ಲಿ ಈ ಥರದೊಂದು ಹೂವು ಆಗ್ತದೆ. ಆ ಹೂವು ಆಗಿ ಆದಮೇಲೆ ಅದರಲ್ಲಿ ಒಂದು ಕಾಯಿ ಆಗ್ತದೆ. ಸೊ ಇದು ಇನ್ನು ಬೆಳಿಲಿಲ್ಲ, ಇಲ್ಲಿ ಉಂಟು ನೋಡಿ. ಇದನ್ನು ನಾವು ಇದು ದೊಡ್ಡದಾದ್ಮೇಲೆ ಇದನ್ನು ಒಡಿಲಿಕ್ಕಾಗ್ತದೆ, ಶಂಖ ಥರ ನಿಲ್ತದೆ. ಒಡೆದಾದ್ಮೇಲೆ ಅದರಲ್ಲಿರುವ ಒಳಗಡೆ ಸೀಡ್ಸ್ ಇರ್ತದೆ, ಅದರಿಂದ ಮತ್ತೆ ಗಿಡ ಆಗ್ತದೆ. ಸೊ ನೀವು ಯಾರೆಲ್ಲ ಮಾಡಿದ್ದೀರಿ ಶಾಲೆಗೆ ಹೋಗುವಾಗ ಅಂತ ಕಮೆಂಟಲ್ಲಿ ಹೇಳಿ. ನಾವು ಶಾಲೆಗೆ ಹೋಗುವ ಮಾಮೂಲಿಯಾಗಿ ಮಾಡ್ತಿದ್ವಿ. ಮತ್ತು ಈ ಕಡ್ಡಿಯನ್ನು ಸ್ಲೇಟ್ ಒರೆಸ್ಲಿಕ್ಕೆ ಕೊಂಡು ಹೋಗ್ತಿದ್ವಿ, ನೀರು ಕಡ್ಡಿ ಅಂತ ಹೇಳಿ. ನೋಡಿ ಅಂತೆ, ಇದರದ್ದು ಕಡ್ಡಿ ಒಂಥರ ನೀರಲ್ವ ಹಾಗೆ. ಇವಂತದ ಬೇಟೆ ಮಾಡ್ತಿದ್ದಾನೆ ಟಿಂಕಿ, ಅವನಿಗೆ ಸಪೋರ್ಟಿಗೆ ಅವ ಇದ್ದಾನೆ ನೋಡಿ. ಇಬ್ಬರು ಸೇರಿ ಏನೋ ಬೇಟೆ ಮಾಡ್ತಿದ್ದಾರೆ.
ಕೂರ ಸಿಕ್ಕಿತಾ? ಕೂರನಿಗೆ ಅಷ್ಟು ಕಾನ್ಸಂಟ್ರೇಷನ್ ಇಲ್ಲ ಆಯಿತಾ. ಟಿಂಕಿ ಮಾತ್ರ ಓ ದೇವ್ರೆ ಎಲ್ಲಿಂದೆಲ್ಲ ಹುಗ್ಗಿ ಹೋಗ್ತಾನೆ ಅಂತಿಲ್ಲ ಹಿಡಿಲಿಕ್ಕೆ. ಸಿಗುದು ಒಂದು ಚಿಕ್ಕ ಮಿಡತೆ ಉಂಟು ನೋಡಿ, ಬೆಕ್ಕು ತಿಂತದೆ, ಅದನ್ನು ಹಿಡಿಯುವಂತ ಹಿಡಿಯುವುದು. ಮಾಡುದು ನೋಡಿದರೆ ದೊಡ್ಡ ಏನೋ ಒಂದು ಬೇಟೆ ಮಾಡ್ತಿದ್ದಾನೆ ಅಂತ ಅಂದ್ಕೊಳ್ಬೇಕು. ಅದೇ ಟಿಂಕಿಗೆ ಕಪ್ಪೆ ನೋಡಿದರೆ ಹೆದರಿಕೆ ನೋಡಿ ಅಂತೆ. ಇದು ನಮ್ಮ ಟಿಂಕಿದು ಧೈರ್ಯ. ಇದು ಯಾರಿಗೆಲ್ಲ ನೆನಪಿದೆ? ಕೆಲವರು ಇದನ್ನು ಕಣ್ಣಿಗೆಲ್ಲ ಹಾಕ್ತಿದ್ವಿ, ನಾವು ಕಣ್ಣಿಗೆ ಹಾಕ್ತಿದ್ದೆವು ಆಯಿತಾ, ತಂಪಾಗ್ತದೆ. ಇದು ಮಳೆಗಾಲದಲ್ಲಿ ಮಾತ್ರ ಸಿಗುದು, ಅದು ಕೂಡ ಈ ಥರ ಹುಲ್ಲಲ್ಲಿ. ಬರೆ ಸೈಡಿಗೆಲ್ಲ ಇಳ್ದಿದ್ರೆ ಉಂಟಲ್ಲ, ಅದನ್ನು ತಗೊಂಡು ಕಣ್ಣಿಗೆಲ್ಲ ಇಡ್ತಿದ್ವಿ ಶಾಲೆಗೆ ಹೋಗುವಾಗ. ಇದು ಚಿಕ್ಕ ಇರುವಾಗ ಅದೊಂದು ನೆನಪು. ಇವಾಗ ಕೂಡ ಮಾಡ್ತೇನೆ ನಾನು. ಇನ್ನೂ ಒಂಥರ ಖುಷಿ ಮಾತ್ರ ಇದು ನೋಡಲಿಕ್ಕೆ. ಆಯಿತಾ ಬೇಟೆ ಮಾಡಿ? ಹ್ಞೂ ಹೋಗುವ. ನಂದೊಂದು ಕಟ್ಟ ಹುಲ್ಲಾಯಿತು, ನಮ್ಮಿಬ್ಬರ ಬೇಟೆಗಾರರದ್ದು ಕೂಡ ಬೇಟೆ ಆಗಿದೆ. ಇನ್ನು ನಾವು ಮನೆಗೆ ಹೋಗುವುದು. ಹ್ಞೂ ಚುಂಕು. ಹಾಯ್ ರಿಂಗು, ದೂರ ಹೊರಟದ್ದು. ಆಗ ಬರಬೇಕಿತ್ತು, ಟಿಂಕಿ ಬೇಟೆ ಮಾಡಿದ್ದ, ನಿಂಗೆ ಕೊಡ್ತಿದ್ದ. ನಮ್ಮನೆ ಬೆಕ್ಕೋಳಿಗೆ ಎಂತ ಆಗಿದೆ ಗೊತ್ತಿಲ್ಲ, ಎಲ್ಲರೂ ಸಹ ಹುಲ್ಲು ತಿಂತಿದ್ದಾರಪ್ಪ. ಬೆಳಿಗ್ಗೆ ನಂದಿ ತಿಂತಿದ್ದ, ಈಗ ರಿಂಗ ತಿಂತಿದ್ದಾನೆ. ರಿಂಗಿಜಾ ಕ್ಯೂಟ್ ಮಾರೆ ನೀನು. ಈಗ ಹೀಗೆ ನಿಲ್ಲೋದು, ಇಲ್ಲಿ ಮುಟ್ಲಿಕ್ಕಿಲ್ಲ. ರಿಂಗಿ ತಿನ್ನು ತಿನ್ನು, ಹುಲ್ಲು ತಿನ್ನು. ಅಲ್ಲಿ ಹಿರಿದು ಸಹ ಇಟ್ಟಿದ್ದೇನೆ, ಬಾಯಲ್ಲಿ ಉಂಟು ಮಾರೆ, ತಿನ್ನು.
ಶಂಭುದ ಬಾಯಲ್ಲಿ ನೋಡಿ ಜಿಗಣೆ ಕಚ್ಚಿಸ್ಕೊಂಡಿದ್ದಾನೆ. ಅದು ಬೆಕ್ಕುಗಳಿಗೆ ಬಾಯಿಗೆ ಕಚ್ಚುದಾಯ್ತಾ, ಅದು ಸಹ ಇವರಿಗೆ ಫಸ್ಟ್ ಅಲ್ಲ, ಗೊತ್ತಿಲ್ಲ. ಮತ್ತೆ ಗೊತ್ತಿರೋ ಬೆಕ್ಕುಗಳು ಸಹ ಕಚ್ಚಿಸ್ಕೊಂಡು ಹಣ್ಣಾಗಿ ಬೀಳಿಸಿ ಕರ್ಕೊಂಡು ಬರೋದು ಕೂಡ ಉಂಟು. ನೋಡಿ ಅಂತೆ, ಹಣ್ಣಾಗಿ ದೊಡ್ಡದಾಗಿದೆ, ಅಂಬಡೆ ಆಗಿದೆ. ಪೆದ್ದುಗೆ ಗೊತ್ತಿಲ್ಲ, ತೆಗಿತಾನೆ ಅಂತ ಹೋದರೆ ಬೊಬ್ಬೆ ಹೊಡಿತಾನೆ ಹೊಡಿತಾನೆ. ತೆಗ್ದೆ ಇವನ ಬೊಬ್ಬೆಗೆ ಎಲ್ಲರೂ ಓಡಿ ಬಂದಿದ್ದಾರೆ, ಎಂತ ಆಗಿದೆ ಅಪ್ಪ ಅಂತ ಹೇಳಿ. ನೋಡಿ ಅಮ್ಮ ಸಹ ಓಡಿ ಬಂದ್ಲು, ಇಲ್ಲಾಂದ್ರೆ ಯಾವಾಗಲೂ ಬೈತಾಳೆ ಅಮ್ಮ. ಈ ವರ್ಷದ್ದು ಲಾಸ್ಟ್ ಹಲಸಿನ ಹಣ್ಣಾಗಲಿಕ್ಕೆ ಇರುವ ಮರ, ಆಷಾಢದಲ್ಲಿ ಹಣ್ಣಾಗುವ ಹಲಸಿನ ಹಣ್ಣು ಆಯಿತಾ ಇದು. ಲೇಟು ಹೂ ಹೋಗಿ ಲೇಟ್ ಕಾಯಾಗಿ ಈಗ ಹಣ್ಣಾಗೋದು. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಮುಗ್ದಿರ್ಬೋದು, ನಮ್ಮ ಮನೆಯಲ್ಲಿ ಇನ್ನು ಕೂಡ ಇದು ಹಣ್ಣಾಗ್ಲಿಕ್ಕೆ ಉಂಟು. ಆದರೆ ಇದಕ್ಕೆ ಈಗಲೇ ಮಂಗಗಳದ್ದು ಉಪದ್ರ ಶುರುವಾಗಿದೆ. ಹಾಗೆ ಅಪ್ಪ ಕೊಯ್ತೇನೆ ಅಂತ ಹೇಳಿ ನೋಡಿ ಈ ಮರಕ್ಕೆ ಏಣಿ ಕಟ್ಟಿ ಇಲ್ಲಿಂದ ಅಲ್ಲಿ ತನಕ ಹೋಗಿ ಆಮೇಲೆ ಕೊಕ್ಕೆಯಲ್ಲಿ ಕೊಯ್ಯುವುದು. ನಮ್ಮಲ್ಲಿ ಇದು ಒಳ್ಳೆ ಹಲಸಿನ ಹಣ್ಣು ಆಯಿತಾ, ಅಂದರೆ ಸಿಹಿ ಉಂಟು, ಹಾಗಾಗಿ ನಮಗೆ ತಿನ್ನಲಿಕ್ಕೂ ಆಗ್ತದೆ, ದನಗಳಿಗೂ ಆಗ್ತದೆ. ಅದಕ್ಕೆ ಕೊಯ್ತಾ ಇದ್ದಾರೆ ಅಪ್ಪ. ಕಳೆದ ವರ್ಷ ಮೇಸ್ತ್ರಿ ಅವರು ಕೊಯ್ದು ಕೊಡ್ತಾಯಿದ್ರು, ವರ್ಕ್ ಆಗ್ತಿತ್ತಲ್ಲ ಮನೆಯಲ್ಲಿ. ಈ ವರ್ಷ ಅಪ್ಪನೇ ಕೊಯ್ತಾ ಇದ್ದಾರೆ.
ಟಿಂಕಿ ಕೂರ ಕೂಡ ಬಂದಿದ್ದಾನೆ ಹಲಸಿನ ಹಣ್ಣು ಕೊಯ್ಯುವುದು ನೋಡಲಿಕ್ಕೆ. ಯಾಕಂದರೆ ಇದಕ್ಕೆ ಮಂಗ ಬಂದು ಹಲಸಿನ ಹಣ್ಣು ಕೊಯ್ಯುವಾಗ ತಿನ್ನುವಾಗ ಇವರು ಓಡಿಸೋದು. ಹಾಗೆ ಅಪ್ಪ ಕೊಯ್ತಿದ್ದಾರೆ ಅಂತೇಳಿ ಖುಷಿ ಬಂದು ನಿಂತಿದ್ದಾನೆ ಟಿಂಕಿ.